ಬೀಜಗಣಿತದ ಪರಿಚಯ ಭಾಗ ಎರಡು, Introduction to Algebra Part two. ಬೀಜಗಣಿತದ ಮೊದಲ ಭಾಗದಲ್ಲಿ ನಾವು ಅಕ್ಷರಗಳನ್ನು ಏಕೆ ಉಪಯೋಗಿಸುತ್ತೇವೆ, ಈ ಚರಾಕ್ಷರ ಮತ್ತು ಸ್ಥಿರಾಂಕ ಎಂದರೇನು ಎಂಬುದನ್ನು ನೋಡಿದ್ದೇವೆ. ಈ ಭಾಗದಲ್ಲಿ ನಾವು ಇನ್ನಷ್ಟು ಕಲಿಯೋಣ. ಅಂಕಗಣಿತದಲ್ಲಿ ನಾವು ಎರಡು ಸಂಖ್ಯೆಗಳ ಸಂಕಲನವನ್ನು ಬರೆಯುತ್ತಿದ್ದರೆ ನಾವು ಈ ರೀತಿ ಬರೆಯುತ್ತೇವೆ: ಹತ್ತು ಪ್ಲಸ್ ಐದು ಅಥವಾ ನಾಲ್ಕು ಪ್ಲಸ್ ಮೂರು. ಬೀಜಗಣಿತದಲ್ಲಿ ಎರಡು ಸಂಖ್ಯೆಗಳ ಸಂಕಲನವನ್ನು ನಾವು ಎಕ್ಸ್ ಪ್ಲಸ್ ನಾಲ್ಕು ಎಂದು ಬರೆಯುತ್ತೇವೆ. ಎಕ್ಸ್ ಅನ್ನು ಹೊರತುಪಡಿಸಿ ನಾವು ಬೇರೆ ಯಾವುದೇ ಚರಾಕ್ಷರವನ್ನು ಸಹ ಬಳಸಬಹುದು. ವೈ, ಝೆಡ್ ಅಥವಾ ಎ ಬಿ ಸಿ ಇತ್ಯಾದಿ ನಿಮ್ಮ ಇಚ್ಛಾನುಸಾರವಾಗಿ. ನೀವು ವ್ಯವಕಲನವನ್ನು ಬರೆಯುವಾಗ ಇದನ್ನು ವೈ ಮೈನಸ್ ಎರಡು ಎಂದು ಬರೆಯುವಿರಿ. ಮತ್ತೆ ನೀವು ಬೇರೆ ಯಾವುದೇ ಚರಾಕ್ಷರವನ್ನು ಸಹ ಬಳಸಬಹುದು. ಅಂಕಗಣಿತದಲ್ಲಿ ಎರಡು ಸಂಖ್ಯೆಗಳ ಗುಣಾಕಾರಕ್ಕಾಗಿ ಐದು ಗುಣಿಸು ಏಳು ಅಥವಾ ಎಂಟು ಗುಣಿಸು ಹತ್ತು ಎಂದು ಬರೆಯುತ್ತೇವೆ. ಬೀಜಗಣಿತದಲ್ಲಿ ನಾವು ಮೂರು ಗುಣಿಸು ಎಂ ಎಂದು ಬರೆಯುತ್ತೇವೆ. ಆದರೆ ಬೀಜಗಣಿತದಲ್ಲಿ ನಾವು ಗುಣಾಕಾರ ಚಿಹ್ನೆಯನ್ನು ತೆಗೆದುಹಾಕುತ್ತೇವೆ ಮತ್ತು ಈ ರೀತಿ ತ್ರೀ ಎಂ ಎಂದು ಬರೆಯುತ್ತೇವೆ. ನಾವು ಯಾವಾಗಲೂ ಸಂಖ್ಯೆಯನ್ನು ಮೊದಲು ಬರೆದು ನಂತರ ಚರಾಕ್ಷರವನ್ನು ಬರೆಯುತ್ತೇವೆ. ನಾವು ಈ ರೀತಿ ತ್ರೀ ಎಂ ಎಂದು ಬರೆಯುತ್ತೇವೆ. ಇದರರ್ಥ ಮೂರು ಬಾರಿ ಎಂ. ಈ ಸಂದರ್ಭದಲ್ಲಿ ಮೂರನ್ನು ಗುಣಾಂಕ ಎಂದು ಕರೆಯಲಾಗುತ್ತದೆ. ವೈ ಮೈನಸ್ ಎರಡು ಇದರಲ್ಲಿ ಗುಣಾಂಕ ಯಾವುದು? ಆ ಸಂದರ್ಭದಲ್ಲಿ ವೈನ ಗುಣಾಂಕ ಒಂದು ಆಗಿರುತ್ತದೆ. ಏಕೆ? ಏಕೆಂದರೆ ವೈ ಅಂತೆಯೇ ಒಂದು ಗುಣಿಸು ವೈ ಸಹ ಇರುತ್ತದೆ. ಆದ್ದರಿಂದ ವೈ ಮತ್ತು ಒಂದು ವೈ ಎರಡೂ ಒಂದೇ. ಹೀಗಾಗಿ ಇಲ್ಲಿ ಗುಣಾಂಕ ಒಂದು ಆಗಿದೆ. ಮೊದಲ ಬೀಜೋಕ್ತಿಯಲ್ಲಿ ಎಕ್ಸ್ ಕೂಡಿಸು ನಾಲ್ಕು ಇದೆ. ಇದರಲ್ಲಿ ಎಕ್ಸ್ನ ಗುಣಾಂಕ ಯಾವುದು? ಅಲ್ಲಿಯೂ ಸಹ ಗುಣಾಂಕ ಒಂದು ಆಗಿದೆ.
ಭಾಗಾಕಾರಕ್ಕಾಗಿ ನಾವು ಎಂಟು ಬಾಗಿಸು ಎನ್ ಅನ್ನು ಬರೆಯಲು ಬಯಸಿದರೆ ನಂತರ ಅದನ್ನು ಎಂಟು ಬಾಗಿಸು ಎನ್ ಎಂದು ಬರೆಯಲಾಗುತ್ತದೆ ಮತ್ತು ಬಿ ಬಾಗಿಸು ಹತ್ತು, ಬಿ ಅನ್ನು ಹತ್ತರಿಂದ ಭಾಗಿಸು, ಇದನ್ನು ಬಿ ಬಾಗಿಸು ಹತ್ತು ಎಂದು ಬರೆಯುತ್ತೇವೆ. ಬನ್ನಿ ಬೀಜೋಕ್ತಿಗಳ ಅರ್ಥವೇನು ಎಂದು ನೋಡೋಣ. ಬೀಜೋಕ್ತಿ ಎಂದರೇನು? ನಾವು ಏನನ್ನಾದರೂ ಮಾಡಿದಾಗ ಅದನ್ನು ಬೀಜೋಕ್ತಿ ಎಂದು ಕರೆಯಲಾಗುತ್ತದೆ. ನಾವು ಮಾತನಾಡುವಾಗ ಕನ್ನಡ ಬೀಜೋಕ್ತಿಗಳನ್ನು ಬಳಸುತ್ತೇವೆ. ಉದಾಹರಣೆಗೆ, ಇದು ಗಣಿತದ ವಿಡಿಯೋ ಎಂದು ನಾನು ಹೇಳಿದಾಗ ಇದು ಕನ್ನಡದಲ್ಲಿ ಒಂದು ಬೀಜೋಕ್ತಿಯಾಗಿದೆ. ಹಾಗೆಯೇ ಬೀಜಗಣಿತದಲ್ಲಿ ಬೀಜೋಕ್ತಿಯನ್ನು ಬಳಸಿದಾಗ ಅದನ್ನು ಬೀಜಗಣಿತದ ಬೀಜೋಕ್ತಿ ಎಂದು ಕರೆಯಲಾಗುತ್ತದೆ. ಬೀಜಗಣಿತದ ಬೀಜೋಕ್ತಿಯ ಒಂದು ಉದಾಹರಣೆ ಇಲ್ಲಿದೆ. ಎರಡು ವೈ ಪ್ಲಸ್ ಹತ್ತು. ಇದನ್ನು ಬೀಜಗಣಿತದ ಬೀಜೋಕ್ತಿ ಎಂದು ಕರೆಯಬಹುದು. ಈಗ ಈ ಬೀಜೋಕ್ತಿಯಲ್ಲಿ ಏನಿದೆ? ಇಲ್ಲಿ ವೈ ಎಂಬುದು ಚರಾಕ್ಷರ ಮತ್ತು ಹತ್ತು ಸ್ಥಿರಾಂಕವಾಗಿದೆ ಎಂದು ನಿಮಗೆ ತಿಳಿದಿದೆ. ಹಾಗಾದರೆ ಎರಡು ಏನು? ಎರಡು ಒಂದು ಗುಣಾಂಕವಾಗಿದೆ ಮತ್ತು ಈ ಪ್ಲಸ್ ಚಿಹ್ನೆ ಸಂಕಲನದ ಒಂದು ಪ್ರಕ್ರಿಯೆಯಾಗಿದೆ. ಇಲ್ಲಿ ಎರಡು ಪದಗಳಿವೆ, ಎರಡು ವೈ ಮತ್ತು ಹತ್ತು. ಇವುಗಳನ್ನು ಪದಗಳು ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಈ ಬೀಜೋಕ್ತಿಯಲ್ಲಿ ಎರಡು ಪದಗಳಿವೆ. ಒಂದು ಪದವು ಎರಡು ವೈ ಮತ್ತು ಇನ್ನೊಂದು ಪದವು ಹತ್ತು ಆಗಿದೆ. ಪದಗಳನ್ನು ಪ್ರಕ್ರಿಯೆಯಿಂದ ಪ್ರತ್ಯೇಕಿಸಲಾಗಿದೆ ಮತ್ತು ಈ ಎಲ್ಲ ವಿಷಯಗಳು ಒಟ್ಟಾಗಿ ಬೀಜಗಣಿತದ ಬೀಜೋಕ್ತಿಯನ್ನು ರೂಪಿಸುತ್ತವೆ. ಬನ್ನಿ ಈಗ ಈ ಬೀಜಗಣಿತದ ಬೀಜೋಕ್ತಿಯನ್ನು ಹೇಗೆ ಬರೆಯಲಾಗುತ್ತದೆ ಎಂದು ನೋಡೋಣ. ಇಲ್ಲಿ ನಾವು ಕನ್ನಡದ ಬೀಜೋಕ್ತಿಯನ್ನು ಹೊಂದಿದ್ದೇವೆ. ಯಾವುದೋ ಒಂದು ಸಂಖ್ಯೆಯಿಂದ ಐದನ್ನು ಕಳೆಯಲಾಗಿದೆ ಮತ್ತು ಇದನ್ನು ಕನ್ನಡದಲ್ಲಿ ಬರೆಯಲಾಗಿದೆ. ಇದನ್ನು ನಾವು ಬೀಜಗಣಿತದಲ್ಲಿ ಹೇಗೆ ಬರೆಯಬಹುದು? ನಾವು ಇದನ್ನು ಹೀಗೆ ಎಕ್ಸ್ ಮೈನಸ್ ಐದು ಎಂದು ಬರೆಯಬಹುದು ಅಥವಾ ಎಕ್ಸ್ ಕಳೆ ಐದು ಎಂದು ಬರೆಯಬಹುದು. ಮತ್ತು ನೀವು ಯಾವುದೇ ಅಕ್ಷರವನ್ನು ಚರಾಕ್ಷರವಾಗಿ ಬಳಸಬಹುದು. ನಾನು ಇಲ್ಲಿ ಎಕ್ಸ್ ಅನ್ನು ಬಳಸಿದ್ದೇನೆ. ಒಂದು ಸಂಖ್ಯೆಯ ಅರ್ಧದಷ್ಟು. ಇದು ಒಂದು ಕನ್ನಡದ ಬೀಜೋಕ್ತಿಯಾಗಿದೆ.
ಬೀಜಗಣಿತದಲ್ಲಿ ನಾವು ಇದನ್ನು ಪಿ ಬೈ ಟು ಅಥವಾ ಪಿ ಭಾಗಿಸು ಎರಡು ಎಂದು ಬರೆಯಬಹುದು. ಏಳನ್ನು ನಾಲ್ಕು ಬಾರಿ ಒಂದು ಸಂಖ್ಯೆಗೆ ಕೂಡಿದಾಗ ನಾವು ಸಂಖ್ಯೆಗೆ ಚರಾಕ್ಷರವನ್ನು ಬಳಸಬೇಕು ಮತ್ತು ಅದನ್ನು ಚರಾಕ್ಷರದಿಂದ ಗುಣಿಸಬೇಕು ಮತ್ತು ನಂತರದಲ್ಲಿ ಅದಕ್ಕೆ ಏಳನ್ನು ಕೂಡಿಸಬೇಕು. ಆಗ ಇದು ಈ ರೀತಿ ಕಾಣಿಸುತ್ತದೆ. ಫೋರ್ ಝೆಡ್ ಪ್ಲಸ್ ಸೆವೆನ್ ಅಥವಾ ನಾಲ್ಕು ಝೆಡ್ ಕೂಡಿಸು ಏಳು. ಇಲ್ಲಿ ನನ್ನ ಬಳಿ ಬೀಜೋಕ್ತಿಯ ಎರಡು ಪದಗಳಿವೆ. ಚೌಕದ ಸುತ್ತಳತೆ. ಚೌಕದ ಸುತ್ತಳತೆಯ ಸೂತ್ರವು ನಮಗೆ ತಿಳಿದಿದೆ. ಇದು ಅದರ ಬಾಹುವಿನ ವರ್ಗವಾಗಿದೆ. ಇದನ್ನು ನಾವು ಬೀಜಗಣಿತದಲ್ಲಿ ಎಸ್ನ ವರ್ಗ ಎಂದು ಬರೆಯಬಹುದು. ಎಸ್ ಚೌಕದ ಬಾಹುವಾಗಿದೆ. ಮುಂದೆ ನಾವು ಬೀಜಗಣಿತದ ಬೀಜೋಕ್ತಿಗಳ ಮೌಲ್ಯವನ್ನು ಕಂಡುಹಿಡಿಯುವ ಬಗ್ಗೆ ಕಲಿಯುತ್ತೇವೆ. ಮೊದಲ ಬೀಜೋಕ್ತಿಯಲ್ಲಿ ಅಂದರೆ ಎಕ್ಸ್ ಮೈನಸ್ ಫೈವ್ ಆಗಿದೆ. ಎಕ್ಸ್ ಇಪ್ಪತ್ತೈದು ಆಗಿದ್ದರೆ ಇಪ್ಪತ್ತೈದು ಮೈನಸ್ ಐದರ ಮೌಲ್ಯವು ಇಪ್ಪತ್ತು ಆಗಿರುತ್ತದೆ. ಎರಡನೇ ಬೀಜೋಕ್ತಿಯಲ್ಲಿ ಪಿ ಹನ್ನೆರಡು ಆಗಿದ್ದರೆ ಈ ಬೀಜೋಕ್ತಿಯ ಮೌಲ್ಯವು ಆರು ಆಗಿರುತ್ತದೆ. ಮೂರನೇ ಬೀಜಗಣಿತದ ಬೀಜೋಕ್ತಿಯಲ್ಲಿ ಝೆಡ್ ಎರಡು ಆಗಿದ್ದರೆ ಎರಡು ಬಾರಿ ನಾಲ್ಕು ಎಂಟು ಆಗಿರುತ್ತದೆ. ಎಂಟು ಕೂಡಿಸು ಏಳು ಹದಿನೈದಕ್ಕೆ ಸಮನಾಗಿರುತ್ತದೆ. ಆದ್ದರಿಂದ ಬೀಜಗಣಿತದ ಬೀಜೋಕ್ತಿಯ ಮೌಲ್ಯವು ಹದಿನೈದು ಆಗಿರುತ್ತದೆ. ಎಸ್ ಮೂರು ಆಗಿದ್ದರೆ ಈ ಬೀಜೋಕ್ತಿಯ ಮೌಲ್ಯವು ಒಂಬತ್ತು ಆಗಿರುತ್ತದೆ. ಅಂದರೆ ಚೌಕದ ಸುತ್ತಳತೆಯು ಒಂಬತ್ತು ಆಗಿರುತ್ತದೆ. ಮತ್ತು ಇಲ್ಲಿ ಎಸ್ ಆರು ಆಗಿದ್ದರೆ ಈ ಬೀಜೋಕ್ತಿಯ ಮೌಲ್ಯವು ಮೂವತ್ತಾರು ಆಗಿರುತ್ತದೆ. ಬೀಜಗಣಿತದ ಬೀಜೋಕ್ತಿಗಳ ಮೌಲ್ಯವನ್ನು ನೀವು ಹೀಗೆ ಕಂಡುಕೊಳ್ಳುತ್ತೀರಿ.